ಶ್ರೀ ಗುರುಭ್ಯೋ ನಮಃ. Uatakanuru ಶ್ರೀ ಅಡವಿಸಿದ್ದೇಶ್ವರ ಮಠದ ಭವ್ಯ ದಿವ್ಯ ಪರಂಪರೆ. ಉಟಗನೂರಿನ ಮೂಲ ಸಂಸ್ಥಾಪಕರಾಗಿರುವಂತಹ ಶ್ರೀ ಗುರು ಬಸವಲಿಂಗ ದೇಶಿಕೇಂದ್ರ ಮಹಾಶಿವಯೋಗಿಗಳವರು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಅಲಬನೂರು ಕಂಬಾಳಿ ಮಠದ ಅಲ್ಲಿ ಅವರ ಒಂದು ಜೀವನ ಪ್ರಾರಂಭ ಆಗುತ್ತೆ. ಅವರು ವಯಸ್ಸಿಗೆ ಬರುವವರೆಗೆ ಅಲ್ಲಿ ಪೂಜೆ ವಿಧಿವಿಧಾನಗಳನ್ನು, ಧಾರ್ಮಿಕ ಚಟುವಟಿಕೆಗಳನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅವರು ಇಪ್ಪತ್ತೈದನೇ ವಯಸ್ಸಿಗೆ ಬರುವ ಸಂದರ್ಭದಲ್ಲಿ ಅಲ್ಲಿ ಒಂದು ಘಟನೆ ಆಗಿ ಅವರು ಅಲಬನೂರನ್ನು ತೊರೆಯಬೇಕಾದಂಥ ಸಂದರ್ಭ ಬರ್ತದೆ. ಶ್ರೀಗಳು ಅಲಬನೂರನ್ನು ತೊರೆದು ಅಂಕ್ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಅಂಕಲಿಗಿ ಶ್ರೀ ಅಡವಿಸಿದ್ದೇಶ್ವರ ಮಠಕ್ಕೆ ಹೋಗ್ತಾರೆ. ಅಲ್ಲಿ ಹನ್ನೆರಡು ವರ್ಷಗಳ ಕಾಲ ಅಡವಿಸಿದ್ದೇಶ್ವರರ ಒಂದು ಸೇವೆಯನ್ನು ಮಾಡಿ ಕೊನೆಗೆ ಹನ್ನೆರಡು ವರ್ಷ ನಂತರ ಅಡವಿಸಿದ್ದೇಶ್ವರರ ಕೃಪಾ ಕಟಾಕ್ಷಕ್ಕೆ ಅವರು ಪಾತ್ರರಾಗಿ ಅವರಿಂದ ಲಿಂಗದ ಕಾಯಿ, ತೆಂಗಿನಕಾಯಿಯನ್ನು ಆಶೀರ್ವಾದವನ್ನು ಪಡೆದುಕೊಂಡು ಅವರು ಇಂದಿನ Manvi ತಾಲೂಕಿನ ಉಟಗನೂರು ಗ್ರಾಮಕ್ಕೆ ಆಗಮಿಸ್ತಾರೆ. ಇಲ್ಲಿ ಉಟಗನೂರಿಗೆ ಅವರು ಶ್ರೀಗಳು ಬಂದಾಗ ಹಳ್ಳ ಹಿರಿಯ ಹಳ್ಳದ ಪಕ್ಕದಲ್ಲಿ ಅವರು ವಾಸ ಮಾಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಊರಿನ ದನ ಕಾಯುವಂಥ ಮಕ್ಕಳು ಅವರನ್ನು ನೋಡ್ತಾರೆ. ಅವರನ್ನು ನೋಡಿದ ತಕ್ಷಣ ಮಕ್ಕಳು ಊರಿನ ಹಿರಿಯರಿಗೆ ತಿಳಿಸ್ತಾರೆ, ಹಿಂಗೆ ಪೂಜ್ಯರು ಒಬ್ಬರು ಬಂದಿದ್ದಾರೆ ಅಂತಂದಾಗ. ಆಗ ಆ ಸಂದರ್ಭದಲ್ಲಿ ಊರಿನ ಹಿರಿಯರು ಗುರುಗಳ ಹತ್ರ ಬಂದಾಗ ಗುರುಗಳನ್ನು ಪರಿಚಯ ಮಾಡಿಕೊಂಡಾಗ ಗುರುಗಳ ಹಿಂದಿನ ಒಂದು ವೃತ್ತಾಂತವನ್ನು ತಿಳಿಸಿ, ನಾನು ಇಲ್ಲೇ ವಾಸ ಮಾಡಬೇಕಂತಂದ ಸಂಕಲ್ಪ ಮಾಡಿಕೊಂಡಿದ್ದೇನೆ ಅಂತಂದ ಮೂರು ಎಕರೆಗೆ ತಿಳಿಸಿದಾಗ ಈ ಊರಿನ ಸದ್ಭಕ್ತರಾದ ಸುಂಕನೂರು ಸೂಗಣ್ಣ ಎನ್ನುವಂಥ ಭಕ್ತರು ಆಗಲಿ ಬುದ್ಧಿ, ನಮ್ಮ ಜಮೀನಿನಲ್ಲಿ ತಮಗೆ ಸ್ಥಳಾವಕಾಶ ಮಾಡಿಕೊಡ್ತೀವಿ ಅಂತಂದಾಗ ಈ ಒಂದು ಇಂದಿನ ಕ್ಷೇತ್ರವೇ ಉಟಗನೂರು ಶ್ರೀ ಅಡವಿಸಿದ್ದೇಶ್ವರರ ಕ್ಷೇತ್ರವಾಗಿ ಸಿದ್ದೇಶ್ವರ ಲಿಂಗವನ್ನು ಸ್ಥಾಪನೆ ಮಾಡಿ ಶ್ರೀಮಠಕ್ಕೆ ಅಡವಿಸಿದ್ದೇಶ್ವರ ಮಠ ಎನ್ನುವಂಥ ನಾಮಕರಣ ಮಾಡಿ ಅವರು ತರುವಾಯ ಅಲ್ಲಿ ಅನೇಕ ರೀತಿಯಾಗಿರುವಂಥ ಕ್ಷೇತ್ರದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ದಾಸೋಹವನ್ನು ನಡೆಸಿಕೊಂಡು ಬರ್ತಾ ಇರ್ತಾರೆ. ಹಾಗೆ ಬ ಮುಂದಿನ ದಿನಮಾನಗಳಲ್ಲಿ ಶ್ರೀಮಠವನ್ನು ಮುನ್ನಡೆಸಿಕೊಂಡು ಹೋಗಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿಕೊಂಡು ಅವರು ಇದೇ ಊರಿನ ಶ್ರೀಮತಿ ಬಸಮ್ಮ ಎನ್ನುವಂಥ ಸದ್ ಪೂರ್ವದ ಆಶ್ರಮದ ಬಂಧುಗಳಾಗಿರ್ತಾರೆ. ಅವರಿಗೆ ಪೂಜ್ಯರು ತಿಳಿಸಿರ್ತಾರೆ, ನಿನಗೆ ಎರಡು ಗಂಡು ಮಕ್ಕಳು ಜನಿಸ್ತಾರೆ, ಅದರಲ್ಲಿ ಒಂದು ಮಗವನ್ನು ನಮ್ಮ ಶ್ರೀಮಠಕ್ಕೆ ಕೊಡಬೇಕು ಎಂದು ಅಂದಾಗ ಅವರು ಕೂಡ ಒಪ್ಪಿಕೊಂಡು ಹಿರೇ ಬಸಲಿಂಗಯ್ಯ ಎನ್ನುವಂಥ ಮಗುವನ್ನು ಶ್ರೀಮಠಕ್ಕೆ ಅರ್ಪಿಸುತ್ತಾರೆ. ಆಗ ಪೂಜ್ಯರು ಆ ಇನ್ನೂ ಒಂದು ವಿಶೇಷವಾಗಿರುವಂಥದ್ದು ಏನಂದರೆ ಶ್ರೀಮ ಶ್ರೀಮತಿ ಇರುವಂಥ ವೀರಮ್ಮನವರು ಎನ್ನುವಂಥ ಒಂದು ಅಕ್ಕನವರು ಇರ್ತಾರೆ. ಅವರಿಗೆ ಆ ಮಗುವನ್ನು ಜೋಪಾನ ಮಾಡಿ ಅವರಿಗೆ ಮದುವೆ ಮಾಡಬೇಕಂತ ಹೇಳಿದಾಗ ಆ ಹಿರೇಬಸವಲಿಂಗಯ್ಯಗೆ ಮದುವೆ ಮಾಡ್ತಾರೆ. ಆ ಒಂದು ಹಿರೇಬಸವಲಿಂಗನ ಹೊಟ್ಟೆಯಲ್ಲಿ ಗುರುಪಾದಯ್ಯ ಸ್ವಾಮಿ ಅಂತ ಒಂದು ಜನನ ಆಗುತ್ತೆ. ಅತ್ತ ತರುವಾಯ ಗುರುಪಾದಯ್ಯ ಸ್ವಾಮಿಯು ಕೂಡ ಒಂದು ಮದುವೆ ಎಂಬ ಸಂಪ್ರದಾಯಂತೆ ಮದುವೆ ಮಾಡಿದಾಗ ಇಂದಿನ ನಮ್ಮ ಈ ಒಂದು ಜನಮಾನಸದಲ್ಲಿ ಅವತಾರವೆತ್ತಿದಂಥ ಶಿವನ ಅವತಾರವಾಗಿರುವಂಥ ಪರಮ ಪೂಜ್ಯರು ಮರಿಬಸವಲಿಂಗ ಶಿವಗಳವರು ಗುರುಪಾದಯ್ಯನವರ ಹೊಟ್ಟೆಯಲ್ಲಿ ಜನಿಸ್ತಾರೆ. ಅವರೇ ಕೂಡ ಅವರು ಪವಾಡ ಪುರುಷರಾಗಿ ಗುರು ಬಸವಲಿಂಗ ಶಿವಗಳವರ ಅವತಾರವನ್ನು ತಾಳಿ ಜನನಾಗುತ್ತಾರೆ. ಅವರು ಕೂಡ ಬಾಲ್ಯಾವಸ್ಥೆಯಿಂದ ಹಿಡಿದು ಒಂದು ವಯೋ ವೃದ್ಧರಾಗುವ ತನಕ ಅವರು ಅನೇಕ ಲೀಲೆಗಳನ್ನು ಈ ಗ್ರ ಭಕ್ತರಲ್ಲಿ ಜನಮಾನಸರಾಗಿ ಮಾಡಿದ್ದಾರೆ. ಸುಮಾರು ಅವರಿದ್ದಾಗ ಮರಿಬಸವಲಿಂಗ ಶಿವಗಳವರು ಹದಿನಾರು ಹಳ್ಳಿಗಳಲ್ಲಿ ಕಟ್ಟೆಗಳನ್ನು ನಿರ್ಮಾಣ ಮಾಡಿ ಭಕ್ತರನ್ನು ಉದ್ಧಾರ ಮಾಡಿ ಜಾತ್ರೆಯನ್ನು ಮಾಡಿಕೊಂಡು ಹೋಗ್ತಾರೆ. ತರುವಾಯ ಪೂಜ್ಯ ಮರಿಬಸವಲಿಂಗ ಶಿವಗಳವರು ಲಿಂಗೈಕ್ಯರಾಗ್ತಾರೆ. ಲಿಂಗೈಕ್ಯರಾದ ನಂತರ ಸುಮಾರು ಐದು ನೂರ ಅರವತ್ತೈದು ಹಳ್ಳಿಗಳಲ್ಲಿ ಕೂಡ ಪೂಜ್ಯರ ಆದಿಶೇಷನ ರೂಪದಲ್ಲಿ ಬಂದು ಕಟ್ಟೆಗಳ ನಿರ್ಮಾಣ ಮಾಡಿ ಅಲ್ಲಿಯೂ ಕೂಡ ಪ್ರತಿನಿತ್ಯ ಅಂದರೆ ಮುನ್ನೂರ ಅರವತ್ತೈದು ದಿನಗಳಲ್ಲಿ ಕೂಡ ಜಾತ್ರೆಯನ್ನು ಮಾಡುವಂಥ ಶಕ್ತಿ ಮರಿಬಸವಲಿಂಗ ಶಿವಗಳವರು ಈ ಒಂದು ಭಕ್ತರಿಗೆ ನೀಡಿದ್ದಾರೆ. ಹಾಗಾಗಿ ಪೂಜ್ಯ ಗುರು ಬಸವಲಿಂಗ ಶಿವಗಳವರು ಸ್ಥಾಪನೆ ಮಾಡಿರುವಂಥ ಅಡವಿ ಸಿದ್ದೇಶ್ವರದ ಒಂದು ಜೀರ್ಣೋದ್ಧಾರವನ್ನು ಮಾಡಿ ನೂತನ ಶಿಲಾಮಂಟಪ ಕೂಡ ನಿರ್ಮಾಣಗೊಂಡಿದ್ದು, ಅದು ಕೂಡ ಒಂದು ಉದ್ಘಾಟನೆಯ ಸಂದರ್ಭ ಈಗ ಒದಗಿ ಬಂದಿದೆ. ಮತ್ತು ಮೂವತ್ತನೇ ತಾರೀಕಿಗೆ ಕೂಡ ಉಟಗನೂರು ಕ್ಷೇತ್ರದ ಒಂದು ಪರಂಪರೆಯಲ್ಲಿ ಮೊದಲ ಬಾರಿಗೆ ಪಟ್ಟಾಧಿಕಾರ ಮಹೋತ್ಸವ ಕೂಡ ಈ ಒಂದು ನಡೀತಾ ಇದೆ. ಮೂವತ್ತನೇ ತಾರೀಕು ಮತ್ತು ನೂತನ ಶಿಲಾಮಂಟಪ ಉದ್ಘಾಟನೆ, ಪಟ್ಟಾಧಿಕಾರ ಮಹೋತ್ಸವ, ಒಟ್ಟುಗಳ ಅಯ್ಯಾಚಾರ, ಒಂದನೇ ತಾರೀಕಿಗೆ ಸಾಮೂಹಿಕ ವಿವಾಹಗಳು, ಎರಡನೇ ತಾರೀಕಿಗೆ ಮುತ್ತೈದೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಮೂರನೇ ತಾರೀಕಿಗೂ ರೈತ ಸಮಾವೇಶ, ನಾಲ್ಕನೇ ಕೊನೆಯದಾಗಿ ಲಕ್ಷ ದೀಪೋತ್ಸವ ಸಮಾರೋಪಗೊಂಡು ಈ ಕಾರ್ಯಕ್ರಮ ಕೂಡ ಈ ಭಾಗದ ಎಲ್ಲ ಸದ್ಭಕ್ತರು, ಜನಪ್ರತಿನಿಧಿಗಳು, ನಾಡಿನ ಅರಗುರು ಚರಮೂರ್ತಿಗಳ ಒಂದು ಸ ಸಮ್ಮುಖದಲ್ಲಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಇದು ಒಂದು ಈ ಭಾಗದಲ್ಲಿ ವಿಶೇಷವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸದ್ಭಕ್ತರು ತನು ಮನ ಧನದಿಂದ ಸೇವೆಯನ್ನು ಮಾಡಿ ಈ ಒಂದು ಸೊ ಅದ್ಭುತವಾದಂಥ ಕಾರ್ಯಕ್ರಮ ಕೂಡ ನಡೆಸಿ ಯಶಸ್ವಿಗೊಳಿಸುವಂಥ ಒಂದು ಕಾರ್ಯ ಸದ್ಭಕ್ತರಾಗಿದೆ. ಹಾಗಾಗಿ ನಮ್ಮ ಭಾಗದ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಯುವಕರಾಗಿರ್ಬೋದು, ಸದ್ಭಕ್ತರು, ತಾಯಂದಿರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಈ ಸಂದರ್ಭದಲ್ಲಿ ಕೋರಲಾಗಿದೆ.